ನಿಮ್ಮ ಅರವತ್ತು ಸೆಕೆಂಡ್ ಅಲ್ಲಿ ಒಂದು ಚಿಕ್ಕ ಕಥೆನ ಹೇಳ್ತೀನಿ. ಒಬ್ರು ತಾಯಿ ತನ್ನ ಮಗುಗೆ ಅಂತ ಹೇಳ್ಬಿಟ್ಟು ಒಂದು ಪುಟ್ಟ ಪ್ರಪಂಚನ ಸೃಷ್ಟಿ ಮಾಡ್ತಾರಂತೆ. ಆ ಮಗುಗೆ ಬೇಕಾಗಿರುವಂತ ಎಲ್ಲಾ ಸೌಕರ್ಯಗಳನ್ನ ಆ ಪ್ರಪಂಚದಲ್ಲಿ ಮಾಡಿರ್ತಾರೆ. ಆ ಮಗುನ ಆ ಪ್ರಪಂಚದೊಳಗೆ ಬಿಡ್ತಾರಂತೆ. ಆ ಮಗು ದೊಡ್ಡದಾಗ್ತಾ ಆಗ್ತಾ ತನ್ನ ಸ್ವಂತ ಬುದ್ಧಿಯನ್ನ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ತಾಯಿ ಮಾಡ್ಕೊಟ್ಟಿರುವಂತ ಆ ಪ್ರಪಂಚನ ತನಗ್ ಬೇಕಾಗಿರೋ ತರ ಮಾಡಿಫೈ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಇದನ್ನ ನೋಡಿ ತಾಯಿ ಆ ಮಗು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಆ ತಾಯಿ ನೋಡ್ತಾ ಖುಷಿ ಪಡ್ತಾ ಇರ್ತಾಳೆ. ಒಂದಿನ ಆ ಮಗುಗೆ ಗೊತ್ತಿದ್ದು ಗೊತ್ತಿದ್ದಿನ ಆ ಪ್ರಪಂಚನ ಹಾಳ್ ಮಾಡ್ಕೊಂಡು ಹೋಗ್ತಾ ಇರುತ್ತಂತೆ. ಈ ದೃಶ್ಯನ ತಾಯಿ ನೋಡಿ ಆ ತಾಯಿಗೆ ತುಂಬಾ ಕೋಪ ಬರುತ್ತಂತೆ. ಆ ತಾಯಿ ಹೇಳ್ತಾರಂತೆ, ನೀನ್ ಮಾಡ್ತಿರೋದು ತಪ್ಪು, ಈ ಪ್ರಪಂಚನ ನಿನಗ್ ಬೇಕಾಗಿರೋ ತರ ನೀನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನೀನು ಚೆನ್ನಾಗಿ ಜೀವನ ಮಾಡ್ಕೊಂಡು ನೀನ್ ಇರೋಷ್ಟು ದಿನ ಈ ಪ್ರಪಂಚದಲ್ಲಿ ಇದ್ದು ಹೋಗ್ಬೋದು, ಇದನ್ನ ಹಾಳ್ ಮಾಡ್ಬೇಡ, ಇದನ್ನ ಚೆನ್ನಾಗಿಡ್ಕೊ ಅಂತ ಹೇಳ್ತಾರಂತೆ. ಆ ಮಗು ಇದನ್ನ ಕೇಳಿ ಸರಿ ಅಮ್ಮ ಆಯ್ತು ಅಂತ ಹೇಳುತ್ತಂತೆ. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಅದೇ ಕೆಲ್ಸನ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತಂತೆ. ಇದನ್ನ ನೋಡಿ ನೋಡಿ ತಾಯಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಈ ಒಂದು ಪುಟ್ಟ ಪ್ರಪಂಚನ ನಾನು ಇವ್ರಿಗೋಸ್ಕರ ಅಂತ ಸೃಷ್ಟಿ ಮಾಡಿದೆ, ಆದ್ರೆ ಇವ್ರು ಅದನ್ನ ಮಿಸ್ಯೂಸ್ ಮಾಡ್ಕೊಂತಿದ್ದಾರೆ ಅಂತ ತಾಯಿಗೆ ಕೋಪ ಬಂದು ಆ ಪ್ರಪಂಚನ ಮತ್ತೆ ಆ ಮಗುವನ್ನ ಸರ್ವನಾಶ ಮಾಡ್ಬಿಡ್ತಾರಂತೆ.
I am God. God is great.